ಹಲೋ, ನಮಸ್ತೆ ಸ್ನೇಹಿತರೆ. ಆರ್ ಸಿ ಬಿ ತನ್ನ ತಂಡದ ನಾಯಕನನ್ನಾಗಿ ರಜತ್ ಪಾಟಿದಾರ್ನ ಆಯ್ಕೆ ಮಾಡಿದೆ. ರಜತ್ ಪಾಟಿದಾರ್ನ ಆರ್ ಸಿ ಬಿ ತಂಡದ ಎಂಟನೇ ನಾಯಕನನ್ನಾಗಿ ಪಟ್ಟಾಭಿಷೇಕ ಮಾಡಲಾಗಿದೆ. ಹಾಗಾದರೆ ರಜತ್ ಪಾಟಿದಾರ್ ಆಯ್ಕೆ ಹಿಂದಿನ ಕಾರಣಗಳನ್ನ ಹುಡುಕ್ತಾ ಹೋದರೆ, ಆರ್ ಸಿ ಬಿ ತನ್ನ ಭವಿಷ್ಯದ ನಾಯಕತ್ವವನ್ನು ಹುಡುಕುವ ಪ್ರಯತ್ನ ಮಾಡ್ತಾ ಇದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಆರ್ ಸಿ ಬಿ ತಂಡದ ನಾಯಕನಾಗಲು ರಜತ್ ಪಾಟಿದಾರ್ಗೆ ಇರುವಂತಹ ಅರ್ಹತೆಗಳಾದರೂ ಏನು? ಸೂಕ್ತ ವ್ಯಕ್ತಿನ ಅಂತ ಅನ್ನೋದಾದರೆ ಖಂಡಿತ ಸೂಕ್ತ ವ್ಯಕ್ತಿನೇ. ಇಂಡಿಯನ್ ಡೊಮೆಸ್ಟಿಕ್ ಕ್ರಿಕೆಟ್ನ ಫಾಲೋ ಮಾಡ್ತಿರುವಂಥ ಯಾವುದೇ ವ್ಯಕ್ತಿ ಕೂಡ ರಜತ್ ಪಾಟಿದಾರ್ ಆಯ್ಕೆನ ಅಲ್ಲಗೆಳೆಯಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ರಜತ್ ಪಾಟಿದಾರ್ ನಾಯಕತ್ವದ ಮಧ್ಯಪ್ರದೇಶ ತಂಡ ಫೈನಲ್ಗೆ ಏರಿತು. ಕೇವಲ ನಾಯಕನಾಗಿ ಅಲ್ಲದೆ ಒಬ್ಬ ಬ್ಯಾಟ್ಸ್ಮನ್ ಆಗಿ ಕೂಡ ರಜತ್ ಪಾಟಿದಾರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಭರ್ಜರಿ ಪ್ರದರ್ಶನವನ್ನೇ ನೀಡಿದರು. ಇಲ್ಲಿ ಗಮನಿಸಬೇಕಾದಂಥ ವಿಷಯ ಏನಂದರೆ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ ಮಧ್ಯಪ್ರದೇಶ ತಂಡದ ಎಲ್ಲ ಪಂದ್ಯಗಳನ್ನ ವೀಕ್ಷಣೆ ಮಾಡಿದ್ದಾರೆ. ಈ ಅಂಶವನ್ನು ಸ್ವತಃ R C B R C B ತಂಡದ ಮುಖ್ಯ ಕೋಚ್ ಆಂಡಿ ಫ್ಲವರ್ ಕೂಡ ಒಪ್ಕೊಂಡಿದ್ದಾರೆ. ಇದನ್ನೆಲ್ಲ ಗಮನಿಸಿದ್ರೆ ಅರ್ಥ ಆಗುತ್ತೆ ಫ್ರೆಂಡ್ಸ್, ಆರ್ ಸಿ ಬಿ ಕಳೆದ ವರ್ಷವೇ ತನ್ನ ಭವಿಷ್ಯದ ನಾಯಕನನ್ನ ಹುಡುಕುವ ಪ್ರಯತ್ನವನ್ನ ಮಾಡಿತ್ತು ಅಂತ. ಹಾಗಾದ್ರೆ ರಜತ್ ಪಾಟಿದಾರ್ ಮುಂದಿರುವಂತಹ ಸವಾಲುಗಳಾದ್ರೂ ಏನು ಅನ್ನೋದಾದ್ರೆ, ಕಳೆದ ಏಳು ನಾಯಕರುಗಳಿಗೆ ಇದ್ದಂತಹ ಸವಾಲು ರಜತ್ ಪಾಟಿದಾರ್ಗಿಲ್ಲ. ಆರ್ ಸಿ ಬಿ ತಂಡವನ್ನು ನೀವು ನೋಡ್ತಾ ಹೋದ್ರೆ, ಮೊದಲ ಸೀಸನ್ನಲ್ಲಿ ರಾಸ್ ಟೈಲರ್, ಜಾಕ್ ಕಾಲಿಸಿಂದ ಹಿಡಿದು ಕಡೆಯ ಸೀಸನ್ ಮ್ಯಾಕ್ಸಿ, ಫ್ಯಾಫ್ ಡುಪ್ಲೆಸಿಸ್ವರೆಗೂ ಕೂಡ ಸೂಪರ್ ಸ್ಟಾರ್ಗಳಿಂದಲೇ ತುಂಬಿತ್ತು. ನಾಯಕನಾಗಿ ಮೇಂಟೈನ್ ಮಾಡೋದು ಒಂದು ದೊಡ್ಡ ಸವಾಲು ಕೂಡ. ಆದರೆ ಇದು ಯಾವ ಸಮಸ್ಯೆ ಕೂಡ ರಜತ್ ಪಾಟಿದಾರ್ಗೆ ಇಲ್ಲ. ಕಾರಣ ಇಷ್ಟೇ, ಈ ಬಾರಿಯ ಆರ್ ಸಿ ಬಿ ತಂಡ ವಿಭಿನ್ನ ತಂಡವನ್ನೇ ಕಟ್ಟಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಒಟ್ಟಾರೆ ಒಂದು ಹೊಸ ಸಮತೋಲನದಿಂದ ಕೂಡಿರುವಂಥ ಆರ್ ಸಿ ಬಿ ತಂಡಕ್ಕೆ ರಜತ್ ಪಾಟಿದಾರ್ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಹದಿನೇಳು ವರ್ಷಗಳಿಂದ ಕಪ್ ಬರ ಅನುಭವಿಸ್ತಿರ್ತಕ್ಕಂಥ ಆರ್ ಸಿ ಬಿಗೆ ರಜತ್ ಪಾಟಿದಾರ್ ನೇತೃತ್ವದಲ್ಲಿ ಕಪ್ ಸಿಗಲಿ, ಈ ಬಾರಿಯಾದರೂ ಕಪ್ ನಮ್ಮದಾಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.